ಇವತ್ತು ಹೊರಗಡೆ ಹೋಗ್ತಾ ಇದೀವಿ, ಇವತ್ತು ಫಿಲಮ್ಗೆ ಹೋಗ್ತಾ ಇದೀವಿ. ಯಾವ ಫಿಲಮು, ಇವತ್ತಿನ ದಿನ ಹೆಂಗಿರುತ್ತೆ ಪೂರ್ತಿಯಾಗಿ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹಂಗಾಗಿ ಇವತ್ತು ಬೆಳಗ್ಗೆಯಿಂದನೇ ನಾನು ಈ ಕ್ಲಿಪ್ಪಿಂಗ್ನೆಲ್ಲ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ತಣ್ಣೀರಲ್ಲಿ ಮುಖ ತೊಳೆದ್ರೆ ಹಸುರ್ ಅಂತ ಓಡೋಗುತ್ತೆ ನಿದ್ದೆ. ಫಸ್ಟು ಎಷ್ಟು ಬೇಗನಾದ್ರೂ ಎದ್ದೇಳಿ ನಾನಂತೂ ತಣ್ಣೀರಲ್ಲೇ ಮುಖನ ತೊಳ್ಕೊತೀನಿ ಫಸ್ಟು. ಇಲ್ಲಿ ಯಾಕಪ್ಪ ಸಿಂಕ್ ಹತ್ರ ಅಂದ್ರೆ ಅಡುಗೆ ಮನೇಲಿ ತೊಳ್ಕೊತಾ ಇದ್ದೀನಿ ಅಂದ್ರೆ ಇಲ್ಲಿ ಮೊಬೈಲ್ ಇಡೋದಕ್ಕೆ ಚೆನ್ನಾಗಿದೆ ಪ್ಲೇಸು ಅನ್ನೋದಕ್ಕೋಸ್ಕರ. ನಾನು ಯೂಶಲಿ ನಾನು ಅಲ್ಲಿ ಬಾತ್ರೂಮ್ ಹತ್ರ ಒಂದು ಸಿಂಕ್ ಇದೆ, ಅಲ್ಲಿ ತೊಳ್ಕೊಂಡು ಬಂದ್ಬಿಡ್ತೀನಿ. ಇವತ್ತು ಅಲ್ಲಿ ಏನಾದ್ರು ಲೈಟ್ ಹಾಕ್ಬಿಟ್ರೆ ಮನೆಯವರು ಮಕ್ಳು ಎಲ್ಲ ಎದ್ದು ಬಿಡ್ತಾರಲ್ಲ ಅನ್ನೋದಕ್ಕೋಸ್ಕರ ಇಲ್ಲಿ ಬಂದು ನಾನು ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ಫಸ್ಟು ನಾನು ಅಜ್ಜಿಯಿಂದ ಕಲ್ತಂತ ಒಂದು ಒಳ್ಳೆ ಅಭ್ಯಾಸ ಅಂದ್ರೆ ಸೂರ್ಯ ನಮಸ್ಕಾರ ಮಾಡಿ ಭೂಮಿ ತಾಯಿಗೆ ಒಂದು ನಮಸ್ಕಾರ ಮಾಡೋದು. ಎಲ್ಲವನ್ನೂ ಹೊತ್ಕೊಂಡಿರುವಂಥ ಭೂಮಿ ತಾಯಿಗೆ ಒಂದು ನಮಸ್ಕಾರ ಮಾಡ್ತಾರೆ ಅಜ್ಜಿ. ಪ್ರತಿದಿನ ಒಂದ್ ದಿನನೂ ಮಿಸ್ ಆಗಲ್ಲ. ಅವ್ರು ಅವರಿಂದನೇ ಈ ಒಂದು ಅಭ್ಯಾಸನ ನಾನು ಕಲ್ತ್ಕೊಂಡಿದ್ದು. ಇವಾಗ ಸೂರ್ಯ ನಮಸ್ಕಾರ ಆಯ್ತು. ಆಮೇಲೆ ಭೂಮಿ ತಾಯಿಗೆ ಹಾಕಾದ್ಮೇಲೆ ಇವಾಗ ಪಾರಿವಾಳಕ್ಕೆ ಒಂದ್ ಸ್ವಲ್ಪ ಒಂದು ಅರ್ಧ ಪಾವಷ್ಟು ಅಕ್ಕಿ ತಂದು ನಾನಾಗ್ಲಿ ಮನೆಯವರಾಗ್ಲಿ ಪ್ರತಿದಿನ ಹಾಕ್ತೀವಿ. ಆ ಇಲ್ಲಿ ಪ್ರತಿದಿನ ಬರ್ತವೆ ಪಾಪ. ನಾನು ಒಂದೊಂದ್ ದಿನ ಮರ್ತ್ಬಿಟ್ರೆ ಮನೆಯವ್ರಿಗೆ ಕೊಡ್ತೀನಿ ಹಾಕಿ ಅಂತ ಹೇಳ್ಬಿಟ್ಟು ಮರ್ತ್ಬಿಟ್ರೆ ಪಾಪ ಕಾಯ್ಕೊಂಡಿರ್ತವೆ. ಇವಾಗ ಫಸ್ಟ್ ಸ್ಲ್ಯಾಬ್ ಎಲ್ಲ ಒರೆಸ್ಕೊಳ್ತೀನಿ. ಬಿಸಿನೀರು ಇಟ್ಟಿದ್ದೀನಿ ಕುಡಿಯೋದಕ್ಕೆ ಅಂತೇಳಿ. ಅದಾದ ನಂತರ ಸ್ಲ್ಯಾಬ್ ಎಲ್ಲ ಒರೆಸ್ಕೊತೀನಿ. ರೋಡ್ ಸೈಡ್ಗೆನೆ ಮನೆ ಇರೋದ್ರಿಂದ ಧೂಳು ಬಂದಿರುತ್ತೆ ಅನ್ನೋದಕ್ಕೋಸ್ಕರ ನೀರು ಕಾದಾಯ್ತು. ಇವಾಗ ಮನೆಯವರು ಮಕ್ಕಳು ಯಾರು ಎದ್ದಿಲ್ಲ. ಹಂಗಾಗಿ ಮೊದಲು ಬಿಸಿನೀರು ಕುಡಿದ್ಬಿಟ್ಟು ಆಮೇಲೆ ಮನೆ ಬಾಗಿಲೆಲ್ಲ ತೊಳೆದು ಅಂದ್ರೆ ಹೊಸ್ಲು ಎಲ್ಲ ತೊಳೆದು ರಂಗೋಲಿ ಇಡೋಣ ಅಂತ ಅಂದ್ಬಿಟ್ಟು ರಾತ್ರಿನೇ ನಾನು ಪಾತ್ರೆ ಎಲ್ಲ ತೊಳ್ಕೊಂಡ್ಬಿಟ್ಟಿದ್ದೆ. ಇವಾಗ ಫಸ್ಟು ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ಟು ಜ್ಯೂಸ್ ಏನು ಮಾಡ್ಕೋಬೇಕು ಅನ್ನೋದನ್ನೆಲ್ಲ ರಾತ್ರಿನೇ ನಾನು ತೀರ್ಮಾನ ಮಾಡ್ಕೊಂಡಿರ್ತೀನಿ. ಫ್ರಿಜ್ಜಲ್ಲಿದ್ದರೆ ಅದನ್ನೆಲ್ಲ ಈಚೆ ಎತ್ತಿಟ್ಟಿರ್ತೀನಿ ಮನೆಯವರು ಮಕ್ಕಳು ಎದ್ದೇಳೋ ಅಷ್ಟರಲ್ಲಿ. ಯಾಕೆಂದರೆ ಸ್ವಲ್ಪ ರೂಮ್ ಟೆಂಪ್ಟರ್ ಟೆಂಪ್ರೇಚರ್ಗೆ ಬರಲಿ ಅನ್ನೋದಕ್ಕೋಸ್ಕರ ಹೊರಗಡೆ ಎತ್ತಿಟ್ಟಿರ್ತೀನಿ. ಇವಾಗ ನಾನು ಮೊದಲು ಬಿಸಿನೀರನ್ನ ಕುಡಿತೀನಿ. ಇಲ್ಲ ಒಂದೊಂದು ದಿನ ಏನು ಮಾಡ್ತೀನಿ, ಕೊಬ್ಬರಿ ಎಣ್ಣೆಲಿ ಬಾಯಿ ಮುಕ್ಕಳಿಸೋದ್ರಿಂದ ತುಂಬಾ ಒಳ್ಳೆಯದು, ನಮ್ಮ ಟೀತ್ ಎಲ್ಲ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ತಾರೆ. ಅದನ್ನು ಕೂಡ ಒಂದೊಂದ್ಸಲಿ ಮಾಡ್ತೀವಿ, ಒಂದೊಂದ್ಸಲಿ ಮಾಡಲ್ಲ. ಹಂಗೇನೆ ಇವಾಗ ಸ್ಲ್ಯಾಬ್ ಎಲ್ಲ ಒರೆಸ್ಕೊಂಡಿದ್ದಾಯ್ತು. ಫಸ್ಟು ಬಿಸಿನೀರನ್ನ ಕುಡಿತೀನಿ. ಈ ಥರ ನಾನು ಕುತ್ಕೊಂಡು ಕುಡಿತೀನಲ್ಲ, ಆ ಥರ ನೀವು ಕುಡಿಯೋದ್ರಿಂದ ನಿಮ್ಮ ಕರುಳು ಕ್ಲೀನ್ ಆಗುತ್ತೆ ಅಂತ ಹೇಳ್ತಾರೆ. ನೀವು ಕೂಡ ಟ್ರೈ ಮಾಡ್ಬೋದು. ನಾನು ಇದನ್ನ ಒಂದು ಎರಡು ವರ್ಷದಿಂದ ಇದೇ ಥರನೇ ನಾನು ಮೊದಲನೇ ಒಂದು ಲೋಟ ನೀರನ್ನ ಇದೇ ಥರನೇ ಕುತ್ಕೊಂಡು ಕುಡಿತೀನಿ. ಆನಂತರ ಮಕ್ಕಳು ಮನೆಯವರು ಅವ್ರು ಹೇಳಿದ್ರೆ ಕೇಳಲ್ಲ ಬಿಡಿ, ಸೋಫಾ ಮೇಲೆ ಕುತ್ಕೊಂಡು ಕುಡಿತಾರೆ. ನಾನು ಮಾತ್ರ ನಾನು ಒಬ್ಬಳೇ ಮಾ ಇದನ್ನ ಫಾಲೋ ಮಾಡೋದು. ಈ ಥರ ಕುಡಿಯೋದ್ರಿಂದ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ಹಂಗಾಗಿ ಬಿಸಿನೀರನ್ನ ಕುಡಿದ್ಬಿಟ್ಟು ಆಮೇಲೆ ಅವ್ರು ಎದ್ರು, ಆಮೇಲೆ ಅವ್ರಿಗೆ ಟೀ ಇಡೋಣ ಅಂತ ಅಂದ್ಬಿಟ್ಟು ಟೀ ಇಟ್ಟೆ. ಫಸ್ಟು ಎಳ್ನೀರನ್ನ ತಂದಿದ್ರು. ಎಳ್ನೀರನ್ನ ಏನು ಮಾಡಿದ್ದಾರೆ, ಕಾರಲ್ಲೇ ಬಿಟ್ಬಿಟ್ಟಿದ್ದಾರೆ. ಅಲ್ಲಿಂದ ಊರಿಂದ ತಂದ್ಬಿಟ್ಟು ಕಾರ್ ಡಿಕ್ಕಿಲೇ ಎಳ್ನೀರು ಬಿಟ್ಬಿಟ್ರೆ ಏನು ಯೂಸು? ಮನೆಗಂದ್ರೆ ತಂದಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಎಳ್ನೀರನ್ನ ಕುಡಿಬೋದಾಗಿತ್ತು ಅಂತ ಅವ್ರ ಜೊತೆ ಹೇಳ್ತಾ ಇದ್ದೆ ನಾನು. ಈ ಥರ ಬಿಸಿನೀರನ್ನ ಕುಡಿಯೋದ್ರಿಂದ ನಮ್ಮ ಕರುಳು ಕ್ಲೀನ್ ಆಗುತ್ತೆ. ಮೊದಲನೇ ಲೋಟ ಇದೇ ಥರನೇ ಕುಡಿಬೇಕು. ಆಮೇಲೆ ಬೇಕಾದರೆ ನೀವು ಸೋಫಾ ಮೇಲೆ ಚೇರ್ ಮೇಲೆ ಕೂತ್ಕೊಂಡು ಕುಡಿಬೋದು ಅಂತ ಹೇಳ್ತಾರೆ. ನಾನಂತೂ ಎರಡು ವರ್ಷದಿಂದ ಇದನ್ನೇ ನಾನು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಮಶ್ರೂಮ್ ಬಿರಿಯಾನಿನ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೋಬೇಕಾಗತ್ತೆ. ಕೆಲವೊಂದು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಉದುದ್ರಾಗಿ ಮಶ್ರೂಮ್ ಬಿರಿಯಾನಿ ಸೂಪರಾಗಿ ಹೋಟ್ಲಿಗಿಂತ ರುಚಿಯಾಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಈ ಕಡೆ ಟೀ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಜ್ಯೂಸ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಬುದುಗುಂಬಳಕಾಯಿ ಇತ್ತಲ್ಲ ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಮನೆಯವ್ರಿಗೆ ಮಾತ್ರ ಜ್ಯೂಸ್ ಮಾಡಿರ್ತೀನಿ ಇವತ್ತು. ಸ್ವಲ್ಪನೇ ಇದೆ, ಒಂದು ಲೋಟದಷ್ಟು ಆಗ್ಬೋದು ಅಷ್ಟೇನೆ.
ಇನ್ನು ಧ್ರುವನ್ಗೆ ಮತ್ತು ಚಂದುಗೆ, Chandu A B C juice ಮಾಡ್ಕೊಡ್ತೀನಿ, ಧ್ರುವನ್ಗೆ ಇದು ಏನು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಇತ್ತಲ್ಲ ಅದನ್ನು ಕೊಡ್ತೀನಿ, ಅವ್ನು ಕುಡಿತಾನೆ. ಚಂದು ಮಾತ್ರ ಕುಡಿಯಲ್ಲ, ಬೆಟ್ಟದ ನೆಲ್ಲಿಕಾಯಿ ಸ್ವಲ್ಪ ಕಹಿ ಬರೋದ್ರಿಂದ ಅದು ಅವ್ನು ಮಾತ್ರ ಕುಡಿಯಲ್ಲ. ಹಂಗಾಗಿ ಇವಾಗ ಮೊದಲು ಮಶ್ರೂಮ್ನ ಈ ಥರ ನೆನೆ ಹಾಕ್ಬಿಡ್ತೀನಿ. ನೆನೆ ಹಾಕ್ಬಿಟ್ಟು ರಂಗೋಲಿ ಎಲ್ಲ ಇಟ್ಟು ಬರೋ ಅಷ್ಟರಲ್ಲಿ ಟೀ ಕೂಡ ಆಗಿರುತ್ತೆ. ಇದರಲ್ಲಿ ಇರುತ್ತೆ ಮಣ್ಣೆಲ್ಲ ಇರುತ್ತಲ್ಲ, ಅದೆಲ್ಲ ಹೋಗ್ಬೇಕು. ಅದೆಲ್ಲ ಹೋದ್ನು ಒಂದು ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕು. ನಿಮ್ಮ ಸಖತ್ತಾಗಿರುತ್ತೆ ಇದಂತೂ. ಪಲಾವ್ ಆಗಲಿ ಇದಾಗಲಿ ಮಾಡಬೇಕಾದ್ರೆ ಸ್ವಲ್ಪ ಇದನ್ನ ಜಾಸ್ತಿನೇ ಇರಬೇಕು, ಒಂದು ಸ್ವಲ್ಪನೇ ಇಟ್ಕೊಂಡು ಮಾಡೋದಕ್ಕಾಗೋದಿಲ್ಲ ಮಶ್ರೂಮ್ನ. ಹಂಗಾಗಿ ಎರಡು ಮೂರು ತೊಗೊಂಬ ಅಂತ ಹೇಳಿದ್ದೆ, ಎರಡು ತಂದಿದ್ದಾನೆ. ಒಂದೇ ಒಂದು ಅರ್ಧ ಲೋಟಕ್ಕಿಂತ ಕಮ್ಮಿನೇ ಇದೆ. ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಮನೆಯವ್ರಿಗೂ ಕೂಡ ಕೊಟ್ಟೆ, ಅವ್ರು ಎದ್ದು ಬಂದರು ಅಂತೇಳಿ. ಇವಾಗ ಏನು ಮಾಡಿದಾಳೆ ನಮ್ಮ ಕರ್ಲು ಅಂದರೆ, ನನಗೆ ಅವಾಗವಾಗ ಕೆಲಸಗಳನ್ನ ಕೊಡ್ತಾ ಇರ್ತಾಳೆ. ವಾಕಿಂಗ್ ಕರ್ಕೊಂಡು ಹೋಗೋಣ, ಹಂಗೇನೆ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಂಗೆ ಕೆಳಗಡೆ ತೊಗೊಂಬರೋಣ ಅಂತ ಅಂದ್ಬಿಟ್ಟು ನೋಡಿದ್ರೆ ನೋಡಿ ಎಲ್ಲಿ ಗಲೀಜು ಮಾಡಿ ಸುತ್ತ ಅದು ಕೆಳಗಡೆವರೆಗೂ ಹರ್ಕೊಂಡು ಹೋಗಿದೆ. ಇದನ್ನೇ ತುಳ್ಕೊಂಡು ಒಳಗಡೆ ಬರೋಕ್ಕಾಗತ್ತಾ? ಇವಾಗ ಒಂದು ಬಕೆಟ್ ನೀರು ತಂದ್ಬಿಟ್ಟು ಇದನ್ನೆಲ್ಲ ಕೆಳಗಡೆವರೆಗೂ ಇವಾಗ ನಾನು ತೊಳ್ಕೊಂಡು ಹೋಗ್ಬೇಕು. ಅವಾಗವಾಗ ಮಕ್ಕಳು ಮನೆಯವರು ಕೆಲಸ ಕೊಡೋದಲ್ಲ, ಇವಳು ಅವಾಗವಾಗ ನನಗೆ ಕೆಲಸನ ಕೊಡ್ತಾಳೆ. ಇವಾಗ ಸರಿ ಆಯಿತು ಅಂತ ಅಂದ್ಬಿಟ್ಟು ವಾಕಿಂಗ್ ಕರ್ಕೊಂಡು ಹೋಗೋಣ ಅಂದರೆ ಮತ್ತೆ ಹೆಂಗೆ ಹೋಗ್ತಾ ಇದ್ದಾಳೆ ನೋಡಿ. ಅದಕ್ಕೆ ಕರ್ಕೊಂಡು ಮತ್ತೆ ವಾಕಿಂಗ್ ಹೋಗೋಣ ಅಂತ ಅಂದ್ಬಿಟ್ಟು ವಾಕಿಂಗ್ ಹೋಗ್ಬಿರ್ಬೇಕಾದ್ರೆ ಸೊಪ್ಪೆಲ್ಲ ತೊಗೊಂಬರೋಣ ಅಂದರೆ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ಬೇಕು ಆ ಒಂದು ಬಿರಿಯಾನಿಗೆ, ಹಂಗಾಗಿ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಅವಳನ್ನು ಕೂಡ ಕರ್ಕೊಂಡು ಹೋದೆ.
ಇವಾಗ ಮಶ್ರೂಮ್ ಬಿರಿಯಾನಿನ ಮಾಡ್ತಾ ಇದ್ದೀನಿ. ಅದೇನು ಮಾಡೋದು ಅಂತ ಅಂದ್ಬಿಟ್ಟು ನನಗೆ ಲೈಟಾಗಿ ತೋರಿಸ್ತೀನಿ. ನಿಮ್ಗೆ ಏನಾದ್ರು ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ರೆಸಿಪಿನ ಶೂಟ್ ಮಾಡ್ಕೊಂಡಿರ್ತೀನಿ. ಅದರಲ್ಲಿ ಇದರಲ್ಲಿ ಆ್ಯಡ್ ಮಾಡಲ್ಲ, ಯಾಕೆಂದರೆ ಶಾರ್ಟ್ಸಲ್ಲಿ ಆ್ಯಡ್ ಮಾಡಿದ್ರೆ ನಿಮಗೂ ಈಸಿ ಆಗುತ್ತೆ ನೋಡ್ಕೊಳ್ಳೋದಕ್ಕೆ ಅಂತ ಶಾರ್ಟ್ಸ್ ಥರ ನಾನು ಮಾಡ್ಕೊಂಡಿರ್ತೀನಿ. ಅದಕ್ಕೇನೇನು ಹಾಕ್ತೀನಿ ಏನೇನು ಅಂದ್ಬಿಟ್ಟು ಬನ್ನಿ ಇಲ್ಲಿ ತೋರಿಸ್ಬಿಡ್ತೀನಿ, ಆಮೇಲೆ ಹೆಂಗೆ ಮಾಡ್ತೀನಿ ಅಂತ ಹೇಳ್ತೀನಿ. ಇಲ್ಲಿ ಮಶ್ರೂಮ್ನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಚಕ್ಕೆ, ಲವಂಗ ಇಟ್ಕೊಂಡಿದ್ದೀನಿ, ಇಷ್ಟೆಲ್ಲ ಇಟ್ಕೊಂಡಿದ್ದೀನಿ. ಶುಂಠಿ, ಇದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಕೂಡ ತೊಗೊಂಡಿದ್ದೀನಿ. ಇವಾಗ ಇಲ್ಲಿ ಒಂದು ಪ್ಯಾನ್ ಕೂಡ ಇಟ್ಕೊಂಡಿದ್ದೀನಿ. ಇಲ್ಲಿ ಪಕ್ಕದಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಪ್ಯಾನಲ್ಲಿ ಎಲ್ಲ ಮಸಾಲೆ ಹುರ್ಕೊಳ್ತೀನಿ. ಇದರಲ್ಲಿ ಕುಕ್ಕರಲ್ಲಿ ಮಶ್ರೂಮ್ನ ಬೇಯೋದಕ್ಕೆ ಹಾಕ್ತೀನಿ. ಹೆಂಗೆ ಮಾಡ್ತೀನಿ ಅಂತ ಶಾರ್ಟ್ಸಲ್ಲಿ ತಿಳಿಸ್ತೀನಿ, ಓಕೆನಾ?
ಮಸಾಲೆ ಹುರಿಬೇಕು, ಆದರೆ ಎಣ್ಣೆ ಹಾಕ್ ಇದನ್ನ ಹಾಕ್ಬಾರ್ದು, ತೆಂಗಿನಕಾಯಿ ಬಳಸಬಾರ್ದು. ಅದೇ ಒಂದು ಸೀಕ್ರೆಟ್ ಅಂತಾನೆ ಹೇಳ್ಬೋದು. ಸಖತ್ ಅಂದ್ರೆ ಸಖತ್ತಾಗುತ್ತೆ. ಸ್ವಲ್ಪ ಮೊಸರನ್ನು ಕೂಡ ಹಾಕ್ಬೇಕು. ನಿಮಗೆ ಪಲಾವ್ ಆಗಲಿ ಟೊಮೊಟೊ ಬಾತ್ ಆಗಲಿ ಉದುದ್ರಾಗ ಹಾಕ್ಬೇಕಂತಂದ್ರೆ ನೀವು ಲಿಡ್ನ ಕ್ಲೋಸ್ ಮಾಡಿದ ತಕ್ಷಣ ನೀವು ವಿಷಲ್ನ ಹಾಕ್ಬಾರ್ದು. ನೋಡಿ ಅಲ್ಲಿ ಪಕ್ಕದಲ್ಲೊಂದು ಇದು ಕಾಣಿಸ್ತಾ ಇದೆ ನಿಮಗೆ ನಟ್ಟು ತರ, ಅದು ಮೇಲ್ಗಡೆ ಎದ್ದೇಳ್ಬೇಕು. ನೋಡಿ ಇವಾಗ ಮೇಲೆ ಎದ್ದಿದೆ ಅಲ್ವಾ, ಇವಾಗ ನಾವು ವಿಷಲ್ನ ಹಾಕಿದ್ರೆ ಒಂದು ವಿಷಲ್ ತಗೊಂಡು ನಂತರ ಅದನ್ನ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಎರಡು ನಿಮಿಷ ಬಿಟ್ಟರೆ ಸೂಪರಾಗಿ ಉದುದ್ರಾಗುತ್ತೆ. ತೋರಿಸ್ತೀನಿ. ಇವತ್ತಿನ ರಂಗೋಲಿ ಇದಾಗಿತ್ತು. ಸಿಂಪಲ್ ಆಗಿ ಹಂಗೆ ಎಳೆದ್ಬಿಟ್ಟಿದ್ದೀನಿ ರಂಗೋಲಿನ. ಹ್ಮ್ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬಿಡೋದೇ ಇಲ್ಲ, ಬಿಡಲ್ಲ ಬಿಡಲ್ಲ ಅನ್ಕೊಂಡು ಮರ್ತೆ ಹೋದಂಗೆ ಆಗ್ಬಿಟ್ಟಿದೆ. ಇವಾಗ ನೋಡಿ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ವೈಟದೊಂದು ಬಂದಿತ್ತು, ಸೂಪರ್ ಆಗಿತ್ತು. ನಿಮ್ಗೆ ತೋರ್ಸೋಣ ಅನ್ನೋಷ್ಟರಲ್ಲಿ ಹೊರ್ಟೋಯ್ತು. ಆಮೇಲೆ ಇವಾಗ ರಾಯ್ತ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ಟೊಮೊಟೊ ಎಲ್ಲ ಹಾಕಲ್ಲ ನಾನು, ಯಾಕೆಂದರೆ ಮೊಸರೆ ಹುಳಿ ಇರೋದ್ರಿಂದ ಟೊಮೊಟೊ ಹಾಕಿದ್ರೆ ಇಷ್ಟ ಆಗಲ್ಲ ನಮ್ಮ ಮನೇಲಿ. ಸೌತೆಕಾಯಿ, ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಬೇಕು ಅಂದರೆ ಹಾಕ್ಕೊಂಡು ನಂತರ ಗಟ್ಟಿ ಮೊಸರನ್ನ ಹಾಕೊಂಡ್ರೆ ಸೂಪರ್ ಆಗಿರುವಂಥ ರಾಯ್ತ ರೆಡಿ ಆಯಿತು.
ಇದ್ರ ಜೊತೆಗೆ ಇವಾಗ ನಿಮಗೆ ಬಿರಿಯಾನಿನ ತೋರಿಸ್ತೀನಿ. ಎಷ್ಟು ಸೂಪರಾಗಿ ಆಗಿತ್ತಂದರೆ ನಿಜವಾಗ್ಲೂ ಒಂದೇ ಇದಕ್ಕೆ ಎಲ್ಲ ಖಾಲಿ ಆಗೋಯ್ತು. ಆದರೆ ಸ್ವಲ್ಪ ಅಜ್ಜಿಗೆ ಖಾರ ಖಾರ ಅನ್ನಿಸ್ತಾ ಇತ್ತು. ನಾನು ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಬಿಡ್ತೀನಿ ಪಲಾವು ಮತ್ತು ಇದನ್ನು. ಅಜ್ಜಿಗೆ ಸ್ವಲ್ಪ ಖಾರ ಅನಿಸ್ತಂತೆ, ಹಾಗಾಗಿ ಮೊಸರು ಹಾಕೊಂಡು ತಿಂದರು ಅವರು. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ಕಲರ್ ನೋಡಿ. ಏನೂ ಹಾಕಿಲ್ಲ ಇದಕ್ಕೆ, ಧನಿಯಾ ಪೌಡ್ರು ಹಾಕಿಲ್ಲ ನಾನು, ಏನೂ ಹಾಕಿಲ್ಲ. ಸೂಪರ್ ಅಂದರೆ ಸೂಪರಾಗಿ ಬಂದಿದೆ. ಈ ಥರ ಸ್ವಲ್ಪ ಸೊಪ್ಪನ್ನ ಹಾಕಿ ಮಾಡೋದ್ರಿಂದ ರುಚಿ ಅಂತೂ ಅದ್ಭುತವಾಗಿ ಬರುತ್ತೆ. ನೀವು ಇದನ್ನು ಏನು ಪುದೀನ ಸೊಪ್ಪಿದೆಯಲ್ಲ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಎಕ್ಸ್ಟ್ರಾ ಹಾಕೊಳ್ಳಿ, ಆವಾಗ ಈ ಥರ ಟೇಸ್ಟ್ ಬರುತ್ತೆ. ನಾನು ಹೇಳಿದ್ನಲ್ಲ, ಲಿಡ್ನ ಕ್ಲೋಸ್ ಮಾಡಿದ ತಕ್ಷಣ, ಅಂದರೆ ನೀರು ಕುದಿಬೇಕಾದ್ರೆ ನೀವು ಲಿಡ್ನ ಕ್ಲೋಸ್ ಮಾಡಿದ್ರೆ ಚೆನ್ನಾಗಿ ಉದುದ್ರಾಗ ಆಗುತ್ತೆ. ಎಷ್ಟು ಸಖತ್ತಾಗಿತ್ತು ಅಂದರೆ ಒಂದೇ ಇದರಲ್ಲಿ ಎಲ್ಲ ಕೂಡ ಖಾಲಿ ಆಯಿತು. ನೀವು ಕೂಡ ಟ್ರೈ ಮಾಡಿ. ನಿಮ್ಗೇನಾದರೂ ಈ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಶಾರ್ಟ್ಸಲ್ಲಿ ಹಾಕ್ತೀನಿ. ನಿಮ್ಗೆ ಈಸಿ ಆಗುತ್ತೆ ಮಾಡ್ಕೊಳ್ಳೋದಕ್ಕೆ, ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಮನೆಯವ್ರಿಗೆ ಹಾಕಿ ಇಟ್ಟೆ, ಧ್ರುವ ಬಂದು ತೊಗೊಂಡೋದ. ಮನೆಯವರು ಇನ್ನೂ ನನಗೆ ಹಾಕೊಟ್ಟಿಲ್ಲ ಅಂತ, ಅವರೇ ಹಾಕ್ ಹಾಕೊಂಡು ತಿನ್ರಿ, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂದರೆ ಅವ್ರಿಗೆಲ್ಲರಿಗೂ ನಾನೇ ಹಾಕ್ಕೊಡ್ಬೇಕಂತೆ. ನನ್ನ ಕೈಯಾರೆ ಹಾಕೊಟ್ರೆ ಏನೋ ಒಂಥರ ಒಂದು ತುತ್ತು ಎಕ್ಸ್ಟ್ರಾ ಹೋಗುತ್ತಂತೆ, ಇಲ್ಲ ಅಂದರೆ ಹೋಗಲ್ಲ ಅಂತ ಹೇಳ್ತಾಯಿದ್ರು.
ಮೊದಲು ಮನೆಯವ್ರು ಕೊಟ್ಬಿಟ್ಟು ಆ ಧ್ರುವ ಕೂಡ ತಿಂತಾ ಇದ್ದಾನೆ. ಇವಾಗ ಸ್ನಾನ ಮಾಡ್ಕೊಂಡ್ ಬರ್ತೀನಿ. ಆಮೇಲೆ ಪೂಜೆ ಎಲ್ಲ ಆದ್ಮೇಲೆ ಕಸ ಕಸ ಎಲ್ಲ ಗುಡಿಸಿದ್ದಾಯ್ತು. ಈಚೆ ಕಡೆ ರಂಗೋಲಿನೂ ಕೂಡ ತೋರಿಸಿದೀನಿ. ಇವಾಗ ಮನೆಯವ್ರಿಗೆ ಹೊಟ್ಟೆ ಹಸ್ತಾ ಇದೆಯಂತೆ, ಜ್ಯೂಸ್ ಮಾಡ್ಕೊಟ್ಟೆ. ಹುಡುಗರು ಒಂದ್ ಇಪ್ಪತ್ತು ನಿಮಿಷ ಆದ್ಮೇಲೆ ಟಿಫನ್ ತಿನ್ಬೇಕು, ಹಂಗಾಗಿ ತಿಂತಾ ಇದ್ದಾರೆ. ಧ್ರುವ ತಿಂತಾ ಇದ್ದಾನೆ. ಚಂದು ಅಂತೂ ಇನ್ನ ಎದ್ದೇ ಇಲ್ಲ, ಲೇಟಾಗಿ ಮಾಡ್ಕೊಂಡ ಅಂತ ಅಂದ್ಬಿಟ್ಟು ಇವಾಗ ಸ್ನಾನ ಮಾಡ್ಕೊಂಡು ಬರ್ತೀನಿ.
ನಾವೆಲ್ಲ ತಿಂದಾಯ್ತು, ಇನ್ನೊಂದು ಸ್ವಲ್ಪ ಉಳ್ದಿತ್ತು. ಅವಳಿಗೆ ಹಾಲು ಅನ್ನ ಹಾಕೋಣ ಅಂದರೆ ಮನೆಯವರು ಅವಳಿಗೂ ಒಂದು ಸ್ವಲ್ಪ ಟೇಸ್ಟ್ ನೋಡ್ಲಿ, ಹಾಕು ಹಾಕು ಅಂತ ಇದ್ರು. ಹಂಗಾಗಿ ಸ್ವಲ್ಪನ ತಗೊಂಬಂದು ಹಾಕಿದ್ದೀನಿ. ನಾನು ಮೊನ್ನೆ ಈ ಪಾಟ್ ಎಲ್ಲ ಕ್ಲೀನ್ ಮಾಡ್ತಿದ್ದೆ ಅಂತ ಹೇಳಿದ್ನಲ್ಲ, ಏನೇನು ಹಾಕಿದ್ದೀನಿ ಅಂದರೆ ಬದನೆಕಾಯ್ದು ಸೀಡ್ಸ್ ಹಾಕಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಗೋಧಿ ಹುಲ್ಲು ಹಾಕಿದ್ದೆ, ಅಂದರೆ ಜ್ಯೂಸ್ ಮಾಡೋದಕ್ಕೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಗೋಧಿ ಹುಲ್ಲು ಹಾಕಿದ್ದೀನಿ. ಆ ತರಕಾರಿ ಕಟ್ ಮಾಡಿದ್ದನ್ನ ಅಲ್ಲಲ್ಲೇ ಸ್ವಲ್ಪ ಹಾಕೊಂಡಿದ್ದೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೆಂತ್ಯ, ಮೂರು ಪಾಟಲ್ಲೂ ಬಂದಿದೆ. ಇದು ಮೆಂತ್ಯ ಸಾಂಬಾರು ಮಾಡೋಕ್ಕೆ ಅಥವಾ ಏನು ಪಲ್ಯ ಮಾಡೋಕ್ಕಲ್ಲ, ಮನೆಯವ್ರಿಗೆ ತಿನ್ನೋದಕ್ಕೆ ಒಂದು ಸ್ವಲ್ಪ ಕಟ್ ಮಾಡಿ ಕೊಟ್ಟರೆ ಹಂಗೆ ಫ್ರೆಶ್ ಆಗಿ ಯಾವುದೇ ರೀತಿ ಕೆಮಿಕಲ್ ಹಾಕದೆ ಬೆಳೆದಿರೋದಲ್ವಾ, ಒಳ್ಳೇದು ಅಂತ ಅಂದ್ಬಿಟ್ಟು ಹಸಿ ಸೊಪ್ಪು ತಿನ್ನೋದ್ರಿಂದ ತುಂಬಾನೇ ಒಳ್ಳೇದು. ಹಂಗಾಗಿ ಇದನ್ನ ಹಂಗಾಗಿ ಕಟ್ ಮಾಡಿ ಕೊಡೋಣ ಮನೆಯವ್ರಿಗೆ ಅಂತ ಅಂದ್ಬಿಟ್ಟು ಹಾಕೊಂಡಿದ್ದೀನಿ. ಇಲ್ಲಿ ಗೋಧಿ ಹುಲ್ಲು ಕೂಡ ಹಾಕೊಂಡಿದ್ದೀನಿ, ಅದ್ರಲ್ಲಿ ಒಂದು ಸ್ವಲ್ಪ ಬಂದಿದೆ ಅಷ್ಟೇ, ಜಾಸ್ತಿ ಬಂದಿಲ್ಲ. ಮುಂದೆ ನಿಮಗೆ ತೋರಿಸ್ತೀನಿ ಯಾವ್ದು ಯಾವ ಥರ ಬಂದಿದೆ ಅಂತ. ಆಮೇಲೆ ಒಂದು ಕ್ಯಾಪ್ಸಿಕಮ್ ಸುಮ್ಮನೆ ಹಂಗೆ ಹಾಕಿದ್ದೆ ನೀರನ್ನ.
ಈ ರಸಂ ರೆಡಿ ಆಗಿದೆ. ಈಗ ಅನ್ನ ರೆಡಿ ಆಗಿದೆ. ಆಮೇಲೆ ಗೋಬಿ ಮಾಡಿದ್ದೀನಿ. ಯಾಕಿಷ್ಟೆಲ್ಲ ರೆಡಿ ಮಾಡಿದ್ದೀನಿ ಅಂದ್ರೆ ಹೋಟೆಲ್ಗೆ ಹೋಗಿ ತಿನ್ಬೋದು, ಆದ್ರೆ ಟೈಮ್ ಅಂತೂ ಆಗೋಗಿದೆ. ಹಂಗಾಗಿ ಇದನ್ನೆಲ್ಲ ಮಾಡ್ಬಿಟ್ಟು ಸ್ವಲ್ಪ ಲೈಟಾಗಿ ಏನಾದ್ರು ತಿನ್ಕೊಂಡು ಹೋಗಿ ಬರ್ಬೇಕಾದ್ರೆ ಮಕ್ಳಿಗೆ ಏನಾದ್ರು ಏನ್ ಸ್ನ್ಯಾಕ್ಸ್ <laughs> ಅದನ್ನ ಕೊಡ್ಸೋಣ ಅನ್ಕೊಂಡು ಇವಾಗ ಚಂದು ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ. ರೆಡಿ ಆಯ್ತು, ಊಟ ಮಾಡ್ಕೊಂಡು ಹೊರಡ್ಬೇಕು. ಅರ್ಜೆಂಟ್ ಅರ್ಜೆಂಟಲ್ಲಿ ಇನ್ಯಾವುದೂ ಕ್ಲಿಪ್ಪಿಂಗ್ ತಗೊಳ್ಳಿಲ್ಲ ನಾನು ಅಡುಗೆ ಮಾಡೋದು. ರಸಮ್ಮು ನೀವೆಲ್ಲರೂ ಮಾಡ್ತೀರಾ ಅಲ್ವಾ, ಅದೇ ಥರನೇ ರಸಮ್ಮು ಅನ್ನ ಮತ್ತೆ ಗೋಬಿದು ಡ್ರೈ ಗೋಬಿ ಮಾಡಿದ್ದೀನಿ. ಅದಾದ ನಂತರ ಸ್ವಲ್ಪ ತರಕಾರಿ ಸಾಂಬಾರಿತ್ತು, ನೋಡ್ಬೇಕು ಇವಾಗ.
ಅದು ಬಂದಿದೆ. ನೀವೆಲ್ಲರೂ ಕಸ ಗುಡಿಸಿ ಮನೆ ಒರೆಸೋದು ಎಲ್ಲರೂ ಮಾಡ್ತೀವಲ್ವ, ಹಂಗಾಗಿ ಅದನ್ನ ತೋರ್ಸೋದು ಬೇಡ ಅಂತ ಅಂದ್ಬಿಟ್ಟು ಕಸ ಗುಡ್ಸಿರೋದನ್ನ ಒಂಚೂರು ತೋರಿಸ್ದೆ. ಇವಾಗ ಹೊರಟಿದೀವಿ Max film ಗೆ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಒಂದೇ ನೈಟಲ್ಲಿ ನಡೆಯುವಂಥ ಕತೆ ಇದು. ಡ್ರೆಸ್ಸು ಯೆಲ್ಲೋ ಕಲರ್ ಹಾಕೊಂಡಿದ್ದೆ ನಾನು, ಟಾಪು ಲಾಂಗ್ ಟಾಪ್ ಹಾಕೊಂಡು, ಲಾಂಗ್ ಅಂದ್ರೆ ಶಾರ್ಟ್ ಟಾಪ್, ಅದು ಲಾಂಗ್ ಅಲ್ಲ ಶಾರ್ಟು ಹಾಕೊಂಡು ಅದಕ್ಕೆ ಜೀನ್ಸ್ ಹಾಕೊಂಡಿದ್ದೆ. ಮನೆಯವರು ಆಮೇಲೆ ಮಕ್ಕಳು ನೋಡಿ ಅವರು ಡಿಮ್ಯಾಂಡೇ ನಡಿಬೇಕು, ಇದನ್ನ ಹಾಕೊಳ್ಳಮ್ಮ ಅಂತ ಅಂದ್ಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಎಲ್ಲ ರೆಡಿ ಆದ್ಮೇಲೆ ಇದನ್ನ ತೆಗೆದು ಕೊಟ್ರು. ಆಮೇಲೆ ಇನ್ನೇನ್ ಮಾಡೋದು, ಅವ್ರು ಮೂರ್ ಜನದ ಒಂದ್ ಕೈ ಆದ್ರೆ ನಮ್ದೇ ಒಂದ್ ಕೈ, ಇನ್ನೇನ್ ಮಾಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಇದನ್ನ ಹಾಕೊಂಡು ಬಂದಿದ್ದೀನಿ. ಇವಾಗ ನನ್ಗೆ ಗೊತ್ತಿಲ್ಲ ಇವರು ಬುಕ್ ಮಾಡಿರೋದು, ಇನ್ನು ಎರಡು ದಿನ ಹಿಂದೆನೆ ಬುಕ್ ಮಾಡ್ಬಿಟ್ಟಿದ್ದಾರೆ ರಾಕ್ ಲೈನ್ಗೆ. ಮನೆಯವರು ಕೆಲಸ ಮುಗಿಸ್ ಬಂದಿದ್ದೆ ಒಂದೂವರೆಗೆ. ಒಂದೂವರೆಗೆ ಮನೆಯವ್ರು ಬಂದು ಸ್ನಾನ ಮಾಡಿ ಅವರು ಕೂಡ ಏನಕ್ಕೆ ದೇವ್ರ ಕೈ ಮುಗ್ದು ಆಮೇಲೆ ಊಟ ಮಾಡಿ ಇದೆಲ್ಲ ಮಾಡೋ ಅಷ್ಟರಲ್ಲಿ ಎರಡು ಕಾಲ್ಗಿದೆ. ಯಾವಾಗ ನೋಡಿದ್ರು ಹಿಂಗೆ ಆಗುತ್ತಲ್ಲ, ಒಂದ್ ಹತ್ತು ನಿಮಿಷ ಬೇಗ ಹೋಗ್ಬೋದಲ್ಲ ಅಂತ ಮಕ್ಳು ಕೂಡ ಹೇಳ್ತಿದ್ರು. ಒಂದೊಂದ್ಸಲಿ ಅಂತೂ ನಾವು ಇದು ಏನು ಪುನೀತ್ ರಾಜ್ಕುಮಾರ್ ಫಿಲಮ್ಗೆ ಹೋಗ್ಬೇಕಾದ್ರೆ ಒಂದ್ ಸಾಂಗೇ ಮುಗ್ದೋಗಿರೋದು. ಪ್ರತಿ ಸಲನೂ ಹಿಂಗೆ ಆಗೋದು, ಕೆಲಸ ಮುಗಿಸ್ಕೊಂಡ್ ಬರೋದಾ, ಎಲ್ಲೋದ್ರೂನು ಇದೇ ತರನೇ ಆಗೋದು. ಇವಾಗ ಹೊರಟಿದೀವಿ. ಆಮೇಲೆ ಚಂದುಗೆ ಹೇಳ್ತಾ ಇದ್ರು ಯಾವ್ದು ಇದ್ರಲ್ಲಿದೆ ಸ್ಕ್ರೀನ್ ಅಲ್ಲಿ ಇದೆ ನೋಡು ಅಂತ ಹೇಳಿ. ಹಂಗಾಗಿ ಸೆಕೆಂಡ್ ಅಲ್ಲಿ ಇತ್ತು, ಹಂಗಾಗಿ ಹೋಗೋಣ ಅಂತ ಅನ್ಬಿಟ್ಟು ಹೋದ್ವಿ. ಫಿಲಮ್ ಅಂತೂ ಸೂಪರ್ ಆಗಿದೆ. ಒಂಥರ ಸಸ್ಪೆನ್ಸ್ ಅಲ್ಲಿ ಏನ್ ನಡೆಯುತ್ತೆ ಮುಂದೆ ಏನ್ ನಡೆಯುತ್ತೆ ಅಂತ ನಮಗೂ ಕ್ಯೂರಿಯಾಸಿಟಿನಲ್ಲಿ ನೋಡ್ಬೋದು. ಹಂಗೆ ಚೆನ್ನಾಗಿತ್ತು. ಆಮೇಲೆ ಸರಿ ಅಂತ ಅನ್ಬಿಟ್ಟು ಹೋದ್ವಿ. ಹೋಗಿ ಇವಾಗ ಆ ಫಿಲಮ್ ಎಲ್ಲ ನೋಡ್ಕೊಂಡು ಏನೇನ್ ತರ್ಸಿದ್ರು ಅಂದ್ರೆ ಮಕ್ಳ ಕೈ ಕಾಸು ಕೊಟ್ಬಿಟ್ರೆ ಇರ್ತಾನೆ ಇರಲ್ಲ. ಅಲ್ಲಿ ತಿಂದೇ ಇಲ್ಲ, ನಾಲ್ಕು ಸಮೋಸ ತಗೊಂಡಿದ್ದಾರೆ, ಇನ್ನ ಫಿಲ್ಮೇ ಸ್ಟಾರ್ಟ್ ಆಗಿಲ್ಲ, ಅವಾಗ್ಲೇ ಒಂದು ಪಾಪ್ಕಾರ್ನ್ ಅಂತೆ ಆ ಅಂತ ತಗೊಂಬಂದು ತಿಂತಾ ಇದ್ದಾರೆ ನೋಡಿ. ಆಲ್ರೆಡಿ ಪಾಪ್ಕಾರ್ನ್ ತಗೊಂಡ್ಬಿಟ್ಟಿದ್ದಾರೆ, ಇನ್ನ ಸಿನಿಮಾನೇ ಸ್ಟಾರ್ಟ್ ಆಗಿಲ್ಲ. ಆಮೇಲೆ ಇನ್ನೊಂದ್ಸಲಿ ಇದಕ್ ಬಿಡ್ತಾರಲ್ಲ ಅವಾಗ ಒಂದ್ಸಲಿ ಅಂತ ಅನ್ಬಿಟ್ಟು ಅವಾಗ ಕೂಡ ಸಮೋಸ ಅದು ಇದು ಅಂತ ಅನ್ಬಿಟ್ಟು ತಂದು ತಿಂದ್ರು. ಮನೆಯವ್ರು ಹೇಳಿದ್ರು ಹೋಟೆಲ್ಗೆ ಹೋಗ್ ಬರೋಣ ಅಂತ ಅನ್ಬಿಟ್ಟು. ಇದೆಲ್ಲ ತಿಂದ್ಮೇಲೆ ಅದಕ್ಕೆ ಹೋಟೆಲ್ಗೆ ಹೋಗಿ ಬರಕ್ಕಾಗತ್ತಾ? ಸಿನಿಮಾ ಹೆಂಗಿದೆ ಅಂತ ಕೇಳ್ತಾ ಇದೀನಿ ಇವಾಗ. ಎಲ್ಲಾರು ಓಕೆ ಓಕೆ ಅಂತ ಇದಾರೆ, ಚೆನ್ನಾಗಿದೆ ಅಂತ ಅನ್ಬಿಟ್ಟು ಚಂದು ಕೇಳು ಅಂತ ಹೇಳ್ತಾ ಇದ್ರು. ಸರಿ ಅಂತ ನೀವ್ ಹೇಳಿ ಅಂತಂದ್ರೆ ಇವನು ಅಂದ್ರೆ ಕ್ರಿಸ್ಮಸ್ಗೆ ನಾವ್ ಎಲ್ಲೂ ಹೋಗ್ಲಿಲ್ಲ, ಯಾಕೆಂದ್ರೆ ಚಂದುಗೆ ಎಸ್ ಎಲ್ ಸಿ ಅಲ್ವಾ, ಸ್ವಲ್ಪ ಓದ್ಕೋಬೇಕು ಅಂತ ಅನ್ಬಿಟ್ಟು ನಾವೆಲ್ಲೂ ಕರ್ಕೊಂಡು ಹೋಗ್ಲಿಲ್ಲ, ಯಾವ ಟೆಂಪಲ್ಗೂ ಹೋಗ್ಲಿಲ್ಲ, ಎಲ್ಲೂ ಹೊರಗಡೆ ಹೋಗ್ಲಿಲ್ಲ. ಈ ಸಿನಿಮಾಗಾದ್ರೂ ಕರ್ಕೊಂಡು ಹೋಗೋಣ ಅಂತ ಅನ್ಬಿಟ್ಟು ಅವರಪ್ಪ ಪ್ಲಾನ್ ಮಾಡಿರೋದು. ಆ ಹಾಗಾಗಿ ಸರಿ ಅಂತ ಅನ್ಬಿಟ್ಟು ಇದಕ್ಕಾದ್ರೂ ಹೋಗಿದ್ ಬರೋಣ ಅಂತ ಅನ್ಬಿಟ್ಟು ಬಂದಿದೀವಿ. ಸಿನಿಮಾ ಅಂತೂ ಚೆನ್ನಾಗಿತ್ತು. ಆಮೇಲೆ ಎಲ್ಲೂ ಹೊರಗಡೆ ಹೋಗ್ಲಿಲ್ಲ. ಇದು ಮುಗಿಸ್ಕೊಂಡು ಸೀದಾ ನಾವು ಹೋಗಿದ್ದು ಮನೆಗೇನೆ, ಯಾಕೆಂದ್ರೆ ಅದೇ ಜಾಸ್ತಿ ಆಗ್ಬಿಟ್ಟಿತ್ತು. ಆ ಅಲ್ಲಿ ತಿಂದಿದ್ದು ಏನೋ ಒಂಥರ ಅನ್ಸುತ್ತೆ ಅಲ್ವಾ, ಅಲ್ಲಿ ತಿಂದ್ರೆ ಅದೇನ್ ಮಸಾಲೆ ಹಾಕಿರ್ತಾರೋ ಗೊತ್ತಿಲ್ಲ, ಒಂಥರ ಹೊಟ್ಟೆ ಎಲ್ಲ ತುಂಬ್ದಂಗೆ ಆಗ್ಬಿಡುತ್ತೆ. ಆಮೇಲೆ ಸರಿ ಅಂತ ಅನ್ಬಿಟ್ಟು ಇವಾಗ ಅಪ್ಪ ಮಕ್ಳೆಲ್ಲ ಹೋಗಿದ್ದಾರೆ ಏನೋ ತರಬೇಕು ಅಂತ ಹೇಳಿ. ಇವಾಗ ಏನ್ ತರ್ತಾರೆ ಅಂತ ಅನ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ನೀವ್ ಯಾರಾದ್ರೂ ಸಿನಿಮಾ ನೋಡಿದಿರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನ ನೋಡ್ಬೇಕು ಅಂತ ಇರೋರು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ಡೇ ತುಂಬಾನೇ ಚೆನ್ನಾಗಿತ್ತು. ಇವಾಗ ಹೋದ್ಮೇಲೆ ಇನ್ನು ಡಾಗಿಗೆಲ್ಲ ಕೂಡ ರೆಡಿ ಮಾಡಿ ಬಂದಿದ್ದೀನಿ, ಹಂಗಾಗಿ ಏನು ಟೆನ್ಷನ್ ಇಲ್ಲ. ಅಜ್ಜಿಗೂ ಕೂಡ ಊಟ ಎಲ್ಲ ಕೊಟ್ಟು ಆರಾಮಾಗಿ ಬಂದಿದ್ದೀನಿ. ಹಂಗಾಗಿ ಓ ಸಿನಿಮಾ ಬಿಟ್ಟ ನಂತರ ಇದನ್ನ ಒಂದು ಇದನ್ನ ಮಾಡ್ಕೊಂಡೆ. ಅಂದ್ರೆ ನೋಡಿ ಇದೆಷ್ಟು ಚೆನ್ನಾಗಿದೆ ಅಲ್ವಾ, ಡೂಪ್ಲೆಕ್ಸ್ ಹಾಕಕ್ಕೆ ತುಂಬಾನೇ ಚೆನ್ನಾಗ್ ಅನಿಸ್ತಾ ಇತ್ತು. ಅಲ್ಲಿಂದ ನೋಡಿದ್ರೆ ಮೆಟ್ಲಿಲ್ ಬರ್ತೀವಲ್ಲ ಅಲ್ಲಿ ನೋಡಿದ್ರೆ. ಆಮೇಲೆ ಚಿಕ್ಕ ಮಕ್ಳು ಚಿಕ್ಕವ್ರು ಇರ್ಬೇಕಾದ್ರೆ ಈ ತರ ಓರಿಯನ್ ಮಾಲು ಇಲ್ಲೆಲ್ಲ ಹೋಗ್ಬಿಟ್ಟು ಆಟ ಆಡ್ಸ್ಕೊಂಡ್ ಬರ್ತಾ ಇದ್ವಿ, ಅದೆಲ್ಲ ನೆನಪಾಗೋದು. ಅಲ್ಲಿ ಕಿಡ್ಸ್ ಪ್ಲೇ ಇದಿದೆಯಲ್ಲ ಅಲ್ಲಿ ಹೋಗಿದ್ವಿ. ಆ ಕ್ರಿಸ್ಮಸ್ ಪ್ರಯುಕ್ತ ಏನೇನೋ ಮಾಡಿದಾರೆ ಅಲ್ಲಿ. ಪಂಚಿಂಗ್ ಬ್ಯಾಗ್ ತಗೊಳ್ಳೋಣ ಅಂತ ಒಂದೇ ಒಂದು ಕೇಳ್ತಿದ್ರು ಮನೆಯವರು. ಆದರೆ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತಂತೆ. ಸೆವೆನ್ ಏನೋ ಇದಿದೆ, ಆಟ ಇದೆ, ಒಂದು ಕಾರ್ಡ್ ಮಾಡಿಸ್ಕೊಂಡ್ರೆ ಅಂತ ಹೇಳ್ತಾಯಿದ್ರು. ನೆಕ್ಸ್ಟ್ ಟೈಮ್ ಬಂದು ಅದೇ ಕಾರ್ಡ್ಗೆ ರೀಚಾರ್ಜ್ ಮಾಡಿಸ್ಕೋಬೋದು ಅಂತ ಕೂಡ ಹೇಳ್ತಿದ್ರು. ಸರಿ, ಯಾವುದು ಬೇಡ ಅಂತ ಅಂದ್ಬಿಟ್ಟು ನಾವು ಅಲ್ಲಿಂದ ಬಂದ್ವಿ. ಕೆಳಗಡೆ ಬಂದು ರಾಕ್ಲೈನಲ್ಲಿ ಇದು ಏನು ಕುರ್ತಾಗಳು ಚೆನ್ನಾಗಿರುತ್ತೆ, ನನಗೆ ತುಂಬಾ ಇಷ್ಟ ಆಗೋದು. ಬಂದು ನೋಡಿದ್ರೆ ಮಾಲೇ ಇಲ್ಲ ಅದು. ಕುರ್ತಾ ಎಲ್ಲ ಇದ್ದು ಜಿಮ್ಮದು ಇದೆಲ್ಲ ಇತ್ತು ನೋಡಿ, ಟೀ ಶರ್ಟು, ಆಮೇಲೆ ಒಳ್ಳೊಳ್ಳೆ ಕುರ್ತಾಗಳೆಲ್ಲ ಇರೋವಲ್ಲಿ ಕೆಳಗಡೆ ಏನೂ ಇಲ್ಲ. ಇವಾಗ ಯಾವುದೋ ಕ್ಲೋಸ್ ಆಗಿದೆ ಅದು, ಅದ್ರ ಪಕ್ಕ ಇದಾಗ್ಬಿಟ್ಟಿದೆ, ಹೋಟೆಲ್ ಆಗ್ಬಿಟ್ಟಿದೆ. ಹಂಗಾಗಿ ಏನು ಬೇಡ ಇಲ್ಲಿ ಅಂತ ಸುಮ್ಮನೆ ಹಿಂಗೆ ನಿಮಗೆ ತೋರ್ಸೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಇದನ್ನ ಎಲ್ಲಾನು ಕೂಡ ಮಾಡಿಕೊಂಡು ಒಂದು ಏನು ಫೋಟೋ ಎಲ್ಲ ತಕೊಂಡು ಅಲ್ಲಿಂದ
ಇಲ್ಲೆಲ್ಲ ಚಿಕ್ಕ ಮಕ್ಳಿದ್ದಾಗ ಕರ್ಕೊಂಡ್ ಬರ್ತಿದ್ವಿ, ಇವಾಗ ನೋಡಿ ದೊಡ್ಡವರಾಗ್ಬಿಡಿದ್ರೆ ಏನು ಆಟ ಆಡಲ್ಲ ಅಂತಾರೆ.
ಮಕ್ಕಳ ಜೊತೆ ಮನೆಯವ್ರ ಜೊತೆ ಎಲ್ಲ ಇವತ್ತಿನ ಡೇ ಎಂಜಾಯ್ ಮಾಡಿದ್ದಾಯಿತು. ಇವಾಗ ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ನೋಡಿ ಇದೆಲ್ಲ ಆಟ ಆಡಿಸ್ತಿದ್ದೋ ನಾವು ಚಿಕ್ಕ ಮಕ್ಳಿರ್ಬೇಕಾದ್ರೆ. ಮನೆಯವ್ರು ಹೇಳ್ತಿದ್ರು ಇವಾಗಲೂ ಆಡ್ಬೋದು ಆಡಿ ಅಂತ.
ಫ್ರೆಂಡ್ಸ್ ಜೊತೆ ಬಂದರೆ ಎಂಜಾಯ್ ಮಾಡ್ತಾರೆ, ಆದರೆ ಅಪ್ಪ ಅಮ್ಮನ ಜೊತೆ ಬಂದರೆ ಇದೆ ನಾವೇ ಚಿಕ್ಕ ಮಕ್ಳ ಬಾರಪ್ಪ ಏನು ಎಂಜ್ ಇದೆಲ್ಲ ಆಡೋದು ಅಂತಾರೆ, ಮಾತಾಡೋಕ್ಕೆ ಬಿಡಲ್ಲ ಮನೆಗೆ ಬಂದರೆ.
ಇವಾಗ ಅಲ್ಲಿಂದ ಬಂದೆ. ಬಂದ ನಂತರ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಇವಾಗ ಟೀ ಮಾಡ್ಬೇಕಂತೆ, ಯಾಕೆಂದ್ರೆ ಸೌಂಡಲ್ಲಿ ಇತ್ತಲ್ವಾ, ಮನೆಯವ್ರಿಗೇನೋ ಸ್ವಲ್ಪ ತಲೆ ನೋಯ್ತಾ ಇದೆಯಂತೆ. ಹಾಗಾಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದೆ ಟೀ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು. ಫಿಲಮು ಚೆನ್ನಾಗಿದೆ, ಪೂರ್ತಿ ಫಿಲಮು ಒಂದೇ ಒಂದು ನೈಟಲ್ಲಿ ನಡೆದಿದೆ, ನಾವು ನೋಡ್ಬೋದು. ಬಿಗ್ ಬಾಸ್ ಅಲ್ಲಿ ಮಂಜುನ ಯಾರ್ಯಾರು ನೋಡ್ತಾ ಇದ್ದೀರಾ, ಅವರ ಆ್ಯಕ್ಟಿಂಗನ್ನ ಯಾರ್ಯಾರು ಇಷ್ಟಪಡ್ತೀರಾ ಅವ್ರಿಗೆ ಈ ಫಿಲಮ್ ತುಂಬಾನೇ ಇಷ್ಟ ಆಗುತ್ತೆ. ಯಾಕೆಂದ್ರೆ ಸ್ಕೋಪ್ ಅಂತ ಏನು ಹೇಳ್ತೀವಿ ಅದು ಜಾಸ್ತಿ ಇದೆ ಮಂಜು ಅವ್ರಿಗೆ ಅಂತ ಹೇಳ್ಬೋದು ಈ ಫಿಲಮಲ್ಲಿ. ಸಖತ್ತಾಗಿದೆ. ನಮಗೆಲ್ಲ ಯಾಕೆ ಇಷ್ಟ ಆಗುತ್ತೆ ಅಂದ್ರೆ, ಇಲ್ಲೇನಾದ್ರೂ ಅಮೆಝಾನ್ ಪ್ರೈಮಲ್ಲಿ ಅಲ್ಲಿ ಇಲ್ಲಿ ಫಿಲಮ್ನ ಹಾಕಿದ್ರೆ ಅದ್ ಕೊಡು ಇದ್ ಕೊಡು ತಿನ್ನೋದಕ್ಕೆ ಅಂತ ಹೇಳ್ತಾ ಇರ್ತಾರೆ, ಅಲ್ಲಿ ಏನು ಕೇಳಕ್ಕಾಗಲ್ವಲ್ಲ ಅಂತ ಅಂದ್ಬಿಟ್ಟು ಪೂರ್ತಿ ಫಿಲಮ್ನ ಒಂದೇ ಟೇಕಲ್ಲಿ ನೋಡ್ಬೇಕಂತಂದ್ರೆ ಅಲ್ಲಿಗೇನೆ ಹೋಗ್ಬೇಕು. ಇಲ್ಲಾಂದ್ರೆ ಮನೇಲಿದ್ರೆ ಅಥವಾ ಮೊಬೈಲಲ್ಲಿ ನೋಡ್ತೀವಂದ್ರೆ ನಾನು ಒಂದು ಫಿಲಮ್ನ ಒಂದು ಮೂರು ದಿನ ನೋಡ್ತೀನಿ, ಅರ್ಧಕ್ಕೆ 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 ನಿಲ್ಲಿಸಿ ನೋಡ್ತೀನಿ, ಟೈಮ್ ಇದ್ದಾಗ ಟೈಮ್ ಇದ್ದಾಗ. ಹಂಗಾಗಿ ಇದು ನೋಡ್ದಂಗೆ ಆಗಲ್ಲ ಮನೇಲಿ ನೋಡಿದ್ರೆ. ಚೆನ್ನಾಗಿದೆ ಫಿಲಮ್ಮು. ಒಂದು ಎರಡು ಮೂರು ವರ್ಷ ಆಗಿತ್ತು ಹೋಗಿ, ಇವಾಗ ಹೋಗಿದ್ದು ಏನೋ ಒಂಥರ ಖುಷಿ ಆಯಿತು. ಪುನೀತ್ ರಾಜ್ಕುಮಾರ್ದು ಫಿಲಮ್ ಬಿಟ್ಟರೆ ನಾವು ಇವಾಗ ಸುದೀಪ್ ಸರ್ದೇ ಫಿಲಮ್ಗೆ ಹೋಗೋದು. ಚೆನ್ನಾಗಿದೆ, ನೀವು ಒಂದ್ಸಲ ನೋಡಿ. ಯಾರ್ಯಾರು ನೋಡಿದ್ದೀರಾ ಆಲ್ರೆಡಿ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ, ಯಾರ್ಯಾರು ನೋಡ್ಬೇಕು ಅನ್ಕೊಂಡಿದ್ದೀರಾ ಅವರು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಟೀ ಮಾಡ್ಕೊಟ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ಇನ್ my life ಹೆಂಗಿತ್ತು ಅನ್ನೋದನ್ನ ತಿಳಿಸಿ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ನ ಕೊಡಿ. Thank you.